ಕುರಿಯರು ಬರ್ತಾರ, ಹೊಲಕ್ಕೆ ಹೋಗಿ ಬರ್ತೀನಿ ಅಣ್ಣ.
ಹೋಗಿ ಬಾರಪ್ಪ, ಹೋಗಿ ನೋಡ್ಕೊಂಬಾ ಹೊಲಕ್ಕೆ ಹೋಗಿ.
ಹಾಂ ಹಾಂ.
ಯಾಕಪ್ಪ ಆರಾಮದಿಯಾ?
ಆರಾಮದ ನಾವು. ಬಳಕೆ ಬಂದಿರಲಿಲ್ಲ ಯಾಕ ಇವತ್ತ?
ಅಯ್ಯಪ್ಪ, ಹಂಗ ಬಂದಿ ನೋಡ್ಕೊಂಡ್ ಹೋಗ್ಬೇಕ, ಆರಾಮದಾರ ಇಲ್ಲ ಅಂತ ಹೇಳಿ.
ಆಯ್ತಾಯ್ತು, ಬಂದದ್ ಚಲೋ ಆಯ್ತವಾ.
ಯಪ್ಪ, ಇವಂಗ ಆರಾಮನೇ ಇಲ್ಲ ನೋಡು ಹುಡುಗ, ಏನ್ ಮಾಡ್ಲಿ? ಅದಕ್ಕ ಕರ್ಕೊಂಡ್ ಬಂದಿ ನಿನ್ ಬಲ್ಲಿ ಅಂದ್ರ ತೋರ್ಸ್ಕೊಂಡ್ ಹೋಗ್ಬೇಕಂತೇಳಿ, ಏನ್ರ ಹೇಳ್ತಾನ ಅಂತೇಳಿ.
ಆಯ್ತು ತಗೋರವ್ವ, ನೋಡ್ತೀನಿ, ನೋಡಿ ಹೇಳ್ತೀನಿ ಅವಾಗ. ಇಲ್ಲ.
ಮಳಿ ಆಗ್ಯದ ನೋಡಪ್ಪ, ಬೇಸಾಗ್ಯದ ಮಳಿ ನಮ್ ಕಡೆ.
ನಮ್ಮ ಕಡೆ ಸ್ವಲ್ಪ ಮಳೆ ಆಗಿಲ್ಲವ ಈ ವರ್ಷ. ಆನಂದ ಎಂದೂ ಹಿಂಗೆ ಮಳೆ ಆಗೇ ಇಲ್ಲ.
ಬಿತ್ತಿದ್ರೇನಪ್ಪ?
ತೊಗರಿ ಪಗರಿ ಬಿತ್ತಿ ಮುದುಕಿ.
ಬಿತ್ತಿದ್ರೆ?
ಹ್ಞೂ, ನೀವು?
ಅಯ್ಯಪ್ಪ, ನಾವ್ ಬರೇ ಮೆಕ್ಕೆಜೋಳ ಹಾಕಿವಿ ಒಂದ್ ಹೊಲ, ಏನೋ ಒಂದ್ ಹೊಲ ಬಿತ್ತಿಲ್ಲ, ತೊಗರಿ ಬಿತ್ತಬೇಕಂತ ಮಾಡೀವಿ.
ಹಾಂ ಹಾಂ, ನಾವು ಇನ್ನ ಜರ ಉಳ್ಳಾಗಡ್ಡಿ ಬಿತ್ತು ಉಳಿಸಿ ಮುದುಕಿ.
ಹೌದಾ?
ಹ್ಞೂ.
ಬಿತ್ರಪ್ಪ, ಈ ವರ್ಷ ಮಳಿ ಸಾರ್ಸ್ಯದ ನೋಡ್, ಚಲೋ ಆಗ್ಯದ.
ಅದೇ ಅದೇ ರೀ, ಅದೇ ಬಿತ್ತಕ್ಕೆ ಬಂದ ಹಾಗೆ ಹೋತೀವ ಬಿತ್ತ. ಯಾಕಪ್ಪ ಮುದುಕಿ, ಏನಾಗ್ಯದ? ಒಲೆ ಏಟ್ ಸೊಯ್ಗಿದೆಯಲ್ಲ ಮನುಷ್ಯ.
ಏನಿಲ್ಲ ಮುತ್ಯ, ಊಟನೇ ಹೋಗಲ್ದಾಗೈತಿ ನೋಡು.
ಊಟ ಹೋಗ್ಲಿಲ್ಲ ಅಂದ್ರೆ ಆ ದಿನ ಒಂದು 21 ದಿನ ಲವ್ ಸರ್ ತಗೋಲಿ, ನಾ ಮೈ ತಂಪಾಗಿ ಆರಂಭ ಆಗ್ತದ.
ಅಂದ್ರೆ ಹೀಟ್ ಹಾಕದೇನ್ ಮಾಡ್ತದ, ಒಟ್ ಊಟನೇ ಹೋಗೋಲ್ದು.
ಹೀಟ್ ಯಾವ ಲವ್ ಸರ್ ತಗೋ, ನಿನ್ಗೆ ಹೊಟ್ಟೆ ಹಸಿತದ, ಆರಂಭ ಆಗ್ತದ.
ಮತ್ತೆ ಇದು ಕೈಯ ಕಾಲ ಹರಿತಾನ ನೋಡು ಮುತ್ಯ ಚಂತನ.
ಅದಕ್ಕೆ ಗೊಳಗೊಳಕಿ ಬೇರು 3 ದಿನ, 7 3 ದಿನ ಮೂರುವರೆ ಅಂತ 7 ದಿನ ತೊಂಬಿಡು, ಆ ಕೈ ಕಾಲು ಹರಿದು ಹೋಗ್ತದ.
ಹಾ, ಒಳಗೊಳಗೆ ಬೇರ್ ತರ್ಬೇಕಾ?
ಹಾಂ, ತಂದು ದಿನ ಹ್ಞೂ, ಸಣ್ಣಗೆ ಕಲ್ಲಿ ಮ್ಯಾಗ ರಸ ಮಾಡಿ ಕುಡಿಪ.
ತಂದು ಅದನ್ನೇನ ಅರಿಬೇಕೇನು? ಹಾ
ಕೈ ಅದೆಲ್ಲ ಕೈ ಕಾಲು ಹರಿದು ಹೋಗ್ತದೆ, ಎಲ್ಲ ಹೋಗ್ತದ.
ಹಾ, ಏನನ ಮುತ್ತೆ, ಎದ್ ಎಲ್ಲಿಗಾರ ಒಂಜರ ಹೋಗ್ಬೇಕಂದ್ರ ಬ್ಯಾಸರ ನೋಡ್, ಕೈಕಾಲು ಬಿದ್ದಂಗ ಅಕ್ಕವ.
ಏನಿಲ್ಲ, ಅದನ್ನ ತೊಗೊಂಡ್ಬಿಡು, ಎಲ್ಲ ಹೋಗ್ತದ.
ಹಾ,
ನಿನ್ನ ಶಕ್ತಿ ಬರಕ ಬ್ರಹ್ಮದಂಡಿಗೆ ಬೇರೆ ಸಿಗ್ತದ.
ಬ್ರಹ್ಮದಂಡಿಗೆ.
ಹಾಂ, ಅದನ್ನ ತಂದು ಜಜ್ಜಿ ಮಾಡಿ ಶಕ್ತಿ ಬರ್ತದಪ್ಪ.
ಹಾ,
ದಿನ ಒಂದು ದಿನ 3 ತೊಗೊಂಬಿಡು.
ನೋಡಕ್ ಹೆಂಗಿರ್ತ ಮತ್ತೆ ಗಿಡ ಅದು?
ಗಿಡ ಗೊಳಗೊಳಕಿ ಗಿಡದ ಗತ್ನೆ ಇರ್ತದ, ಬಿಳಿ ಮುಳ್ಳು ಇರ್ತದ, ಇಟ್ಟಿಟ್ಟು ಚೆಂಡಿ ಆಗ್ತದ.
ಹಾ ಹಾ ಹಾ,
ಅದನ್ನ ನೀನು 3 ಬೇರು ತೊಗೊಂಬಿಡು, ಶಕ್ತಿ ಬರ್ತದ.
ಹೌದಾ?
ಹ್ಞೂ,
ಮೈಯಾಗ ಕಸು ಇಲ್ದಂಗ ಆಗ್ಯದ ನೋಡ್ ಮತ್ತೆ ಒಟ್ಟ.
ಅದೇ ಹಾಲು ಕುಡಿ, ಹಾಲು ಕುಡಿ, ಸೀದಾ ಖಜೂರಿ ಪೈ ತಿಂದು ಅಂದ್ರೆ ಏನಾಗಿದೆ ನಿನಗೆ?
ಹಾ, ಏನ್ ಹೋಗುದಿಲ್ಲ ಗೊತ್ತ ಖಜೂರಿ ಪಜೂರಿ ಅದು.
ತಿನ್ಬೇಕಪ್ಪ, ತಿನ್ಬೇಕು, ಅಡ್ಡಾಡ್ಬೇಕು, ಶಕ್ತಿ ಬರ್ಬೇಕು. ನಮ್ಮಂಥವ್ರು ವಯಸ್ಸಾದವ ದೀಡ್ ದೀಡ್ ಕ್ವಿಂಟಲ್ ತಲೆ ಮ್ಯಾಗ ಹೊತ್ತಿ ನಿಮ್ಮ ದಾಡಿ ಒಂದು 50 ಕಿಲೋ ಹೊರದಾಗಲ್ಲ ಈಗ.
ಹಾ, ನಮಗ ಇದು ಸಣ್ಣ ಪ್ಲಾಸ್ಟಿಕ್ ಕೂಡ ಹೊತ್ಕೊಂಡ್ ಬರೋದಾಗ ನೀರ್ ಏನ್ ಮಾಡ್ತಿ, ಹಂಗ ಕೂತೇವ್ ನೋಡು.
ಅದಕ್ಕೆ ನಿಮ್ಮ ಊರಿಗೊಂದು ಪಾಬಡಪ್ಪ, ಪಾನ್ ಪರಕ ಅವು ತಿನ್ಬಾರ್ದು, ಹೇ ಸುಳ ಮಗಂದದು.
ಹಾ, ಏನ್ ಸುಡಿಗಾಡ.
ಅಲ್ಲ ಅಪ್ಪ, ನೀವು ಅಂತ ತುಂಬಿದ ಜ್ವಾಳ ಚೀಲ ಹೊಲದಲ್ಲಿದ್ದ ಮನೆಗೆ ರಾಶಿ ತಂದ್ ಹತ್ತಿದ್ರಿಲ್ಲ ತಲೆ ಮ್ಯಾಗ ಹೊತ್ಕೊಂಡು.
ಹ್ಞೂ, ಹೌದು.
ಹಾ, ಇವ್ರಿಗೇನ್ ಹೊರದಾಕದ ಇಲ್ಲಿ?
ಹೌದು, ನಾವು ಸೇರಿ ಸೇರಿ ಬೆಳಕಿ ಬೇಯಿಸಿ ತಿಂತಿದ್ದೇವೆ ಮುದುಕಿ.
ಹಾ ಹಾ,
ಹೊತ್ತಿ ಇವ್ರೇನು ತಿಂತಾರೆ? ಒಂದು ಹಿಡಿ ಬೇಯಿಸಿ ತಿನ್ನಂಗ ಹರಿಸಿಗ ತಿಂದು ಹೋಗ್ತಾರೆ.
ಹಿಡಿತು. ಬೇಸಿನ ಗೊತ್ತಿಲ್ಲ ಈಗ ಅವ್ರಿಗೆ.
ಅದೇ ಅದೇ ಬೇಯಿಸಿ ಅಂತ ಒಂದು ಗೊತ್ತಿಲ್ಲ ಅಂದ್ರೆ ಶಕ್ತಿ ಬಾಂಡ್ ಎಲ್ಲಿಂದ ಬರ್ತದ?
ನೀವು ಒಂದೊಂದ್ ಸಲಿಗೆ ಗೋಧಿವು ಮತ್ತು ಜ್ವಾಳದು ಬೆಳೆಸಿ ತಿಂತಿದ್ರಿಲ್ಲ, ನಾವು ತಿಂತೇವ್, ನಮಗೂ ಕೊಡ್ತಿದ್ರಿ.
ಹೌದು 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 ಹೌದು. ಹ್ಞೂ, ಮತ್ತು ಈ ಇವ್ರಿಗೇನಾಗ್ಯದ? ತಿಂದಕ್ಕೆ ಶಕ್ತಿ ಪಡಿಬೇಕವ.
ಅವ್ ಏನು ತಿನ್ನಂಗಿಲ್ಲ ಅವು,
ತಿನ್ಲಿಕ್ಕಾದ್ರೆ ಮತ್ತೆ ಶಕ್ತಿ ಹೆಂಗೆ ಬರ್ಬೇಕು?
ಏನು ನೀಗಂಗೆ ಇಲ್ಲ ಇವ್ರಿಗೆ.
ತಿನ್ಬೇಕವ ನೀನು. ಈಗ ಪಾಠ ಕಲ್ಸು ಮನ್ಯಾಗ.
ಯಪ್ಪ ಏನ್ ಕಲ್ಸಿದ್ರ ಒಟ್ಟ ಊಟ ಮಾಡಾಕ ವಲ್ಲೆ ಅಂತಾನ, ದಗದ ಮಾಡಾಕ ವಲ್ಲೆ ಅಂತಾನವ.
ಹ್ಞೂ, ಹೌದಪ್ಪ.
ಹಾ, ಏನ್ ಮತ್ತೆ ದಗದ್ರೆ ನೀವಲ್ ನಮಗೇನು.
ಶಿಸ್ತ ಕದ್ದೂರಿ ಹೊಡಿ, ತಂಪಾತದ. ಅಡ್ಡಾಡಿ ದುಡ್ತ ದುಡಿ. ಏನಾಗ್ಯದ ದಾಡಿ ಸಣ್ಣ ವಯಸ್ಸಾಗ ಏನಾಗ್ಯದ ಲೇ ನಿನಗೆ ಹಡ್ಚಿಗಂಡ? ನಾವು ನಿನ್ನ ನಮ್ಮ ನಿಮ್ಮ ಸಣ್ಣ ವಯಸ್ಸಿನ ವಯಸ್ಸಾಗ ಗುಂಡು ಹೋಗಿ ಹನುಮಂತ ಗುಡಿಯಾಗ 2-2 ಕ್ವಿಂಟಲ್ ಗುಂಡು ಹೋಗಿ ನಿನಗೇನಾಗ್ಯದ? ಒಲೆ ಕೋಡಿಗಳೇ
ಏನ್ ನಮಗೆ ಒಂದ್ 10 ಕಿಲೋ ಎತ್ತಂಗಲ್ಲ ಏನು.
ತಿನ್ಬೇಕಪ್ಪ. ತಿಂದು ಆ ನಮ್ನಿ ಮಾಡಿ ತೋರಿಸ್ಬೇಕು. ಬರೀ ಹಂಗೆ ಎತ್ತದ ತಿಂದ್ರೆ ಎತ್ತದ.
ಏ ಅಪ್ಪ, ಗುಂಡಲ್ಲ, ಸಂಡಾಸದ ಸೆರಿಗೆ, ಸಂಡ ಸೆರಿಗೆ ಹೊಟ್ಟೆಗೆ ಈಗ ಎತ್ತಂಗಲ್ಲ ಹೇಳ.
ಹ್ಞೂ ಹ್ಞೂ. ಮತ್ತು ಅಲ್ಲವ ತಿನ್ನದ ಹೆಂಗೆ ಎತ್ತದ? ತಿನ್ಬೇಕು ದಿನ ಬಾಕ್ಲಾಗ.
ಹಾ
ತಿಂದಾಗ ಮಜ್ಜಿಗೆ, ಉಸುಳಿ, ಕಡ್ಲಿಬ್ಯಾಳಿ ನೆನೆ ಇಟ್ಕೆ ತಿಂದು ಹಾಲು ಕುಡ್ದಾಗ ಎತ್ತವ.
ಹಾ,
ಮತ್ತೆ ಹಂಗೆ ಎತ್ತವನ?
ಹಾಲಂತ್ರ ಹೋಗುದೇ ಇಲ್ಲ ನೋಡ್ ಮತ್ತೆ ನಮಗ.
ಗಡ್ಜೆ ಮಾಡಿ ಕುಡಿ ಅಂದ್ರೆ ಎತ್ತದ, ಹಂಗೆ ಖಾಲಿ ಎತ್ತದ ಅಂದ್ರೆ ನಿನಗ.
ಯಪ್ಪ
ಹಾ,
ಹ್ಞೂ.
ಹಿಂಗ ಹೇಳಕ್ ಹೋಗ್ಬೇಕಾದ್ರ ಸೈಕಲ್ ಮೋಟ್ರ್ ತಗೊಂಡ್ ಹೋಗ್ತಾರ, ನಡ್ಕೊಂಡ್ ಹೋಗೋದ್ ಆಗುದಿಲ್ಲ ಈಗ ನರಿಗೆ.
ಮತ್ತು ಇವ್ರೇನು ಗುಂಡು ಎತ್ತಾರ ಹಿಂಗಾದಾಗ ಹರ್ಚಿಕೊಂಡ್ರು?
ಇವ್ರಿಗೇನ್ ಎತ್ತದ ಗುಂಡ್ ಹೇಳಿದ್ರ ಸಂಡಾಸ್ ಸೆರಿಗೆ ಎತ್ತಂಗಿಲ್ಲ ಇವ್ರಿಗೆ.
ಅದೇ ಅದೇ.
ಗುಂಡ್ ಎತ್ತಿದ್ರಿ ಮತ್ತೆ ಅವಾಗ?
ಹೌದು, ನೋಡಿ ಬಾ ಹನುಮಂತರ ಗುಡಿಯಾಗ 2-2 ಕ್ವಿಂಟಲ್ ಗುಂಡು ಬಿದ್ದ ಒಗದು ನೋಡಿ ಬಂದು ಕಲಿಯೋ ಜರ.
ಹಾ, ಅವೆಲ್ಲ ಎತ್ತಿರಿ ನೀವು ಮೊದಲ.
ಹ್ಞೂ, ಎಷ್ಟು ಒಗ್ದು ನಿಮ್ ನೋಡಿದ್ರೆ ಬಾ ಹೋಗಿ, ಇಲ್ಲೇ ಅದಾವ ಗುಂಡಿನ.
ಹಾ ಹಾ, ಆದ್ರ ಕಡಕಾಳ ಮತ್ತೆ ಮೊದಲಿನ ಮಂದಿ.
ಏ ಮತ್ತೆ ಬಿರ್ಸಿದ್ದೇವು, ಉಣ್ತಿದ್ದೆ, ಬಿರ್ಸಿದ್ದೆ, ಏನು ತಿಂತೀವಿ?
ಅದ್ರಾಗ ಈಗೆಲ್ಲ ಡೂಪ್ಲಿಕೇಟ್ ಮಾಲ್ ಬಂದದಲ್ಲ ಮತ್ತೆ, ಅಂಥದೆಲ್ಲ ತಿಂದು ಏನು ಉಳ್ದಿಲ್ಲ.
ಡೂಪ್ಲಿಕೇಟ್ ಬಂದ್ರೆ ಒರಿಜಿನಲ್ ತಿನ್ಬೇಕು ಹುಡುಕ್ಯಾಡಿ.
ಏನ್ ಸಹಿತ ಮೊದಲೆಲ್ಲ ಎತ್ತು ಹೊಲ್ದಾಗ ಬೆಳಿತಿದ್ರಿ, ಅವ ತಿಂತಿದ್ರಿ.
ಮೊದಲು ಯಾಕೆ ಗೋಧಿಲ್ಲನು, ಎಮ್ಮೆ ಹಾಲಿಲ್ಲ ಮೊಮ್ಮಟ್ಟೆಗಳು? ಡೂಪ್ಲಿಕೇಟ್ ಬಿಡ್ರಿ, ಇದನ್ನ ತಿನ್ರಿ, ಚಪಾತಿ ಮಾಡ್ರಿ, ಒಂದು ಎರಡೆರಡು ಜರಿ
ಹಾ
ಹಾ,
ಚದ್ಕೊಂಡ್ರಿ.
ಹಾ,
ಚಜ್ಜಕ ತುಪ್ಪ ಉಣ್ತಾರ ಅಪ್ಪ.
ಹಾಂ, ಉಂಡ್ರೆ ತಾ ಶಕ್ತಿ ಬರ್ತದ.
ಸಜ್ಜಕಂತ ಒಟ್ಟ ಹೋಗಂಗಿಲ್ಲ ಮತ್ತೆ ನಮಗ.
ಮತ್ತು ಹೋಲಾರ್ದ ಬಾಕಿ ಕಿತ್ತದ ಮೊಮ್ಮಟ್ಟೆ ಅದು ಒಲವು ತಿಂದಾಗ ಕಿತ್ತದ.
ಒಂದೊಂದ್ ಮಗಳು ಚಜ್ಜಕ ತಿಂತಿದ್ರಿಲ್ಲಪ್ಪ ನೀವು ತುಪ್ಪ ಹಾಕೊಂಡು
ಹೌದು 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 ಯವ್ವ, ಒಂದೊಂದು ಒಂದೊಂದು ತುಪ್ಪ ಹಾಕೊಂಡು ಸೇರಿ ಸೇರಿ ಸೇರ್ಕೊಂಡ್ರಿ
ನೋಡು.
ನೋಡಲ್ಲಿ,
ಗುಂಡು ಹೋಗಿದ್ವಿ. ನಿಮ್ಗೇನಾಗ್ತದೆ ಗುಂಡು ಹೋಗಿದ್ದು?
ನಮಗ ನಿಮಗ ಉಣ್ಣೋದು ಆಗೋದಿಲ್ಲ, ನಮಗ್ ಮಾಡೋದು ಆಗೋದಿಲ್ಲ ಮತ್ತೆ.
ಹ್ಞೂ.
ಏನು ನಿಗದೇ ಇಲ್ಲ ಇವು ಕೊಟ್ಟ ಇವ್ರ ಕೈಲಿ ಏನು ನಿಗದೇ ಇಲ್ಲ.
ಮತ್ತು ನೀವು ಪಾಠ ಕಲ್ಸ್ಬೇಕು ಮನ್ಯಾಗ ನೆಗುದಿಲ್ಲ ಅಂದ್ರೆ.
ಅಲ್ಲಪ್ಪ, ಈಗ ಏನ್ ತಿಂತಾರ?
ಹ್ಞೂ,
ಚಿಕನ್ ತಿಂದೆ, ಮಟನ್ ತಿಂದೆ, ಸಿಟ್ಟಿ ಪಾಯ್ ತಿಂದೆ ಅಂತಾರ.
ಅವೆಲ್ಲ ಬಾಯಿ ತಿನ್ಬೇಕವ, ಅವೆಲ್ಲ ತಿನ್ನಬಾರ್ದು.
ಅದನ್ ತಿಂದ ಏನದ ಇವ್ರ ಮಲ್ಲಿ? ಹಾ
ಹೌದು ಮತ್ತೆ, ಫಾರಂ ಕೋಳಿ ಕಂಡ ತಿಂದು ಫಾರಂ ಕೋಳಿನೇ ಆಗಿಬಿಟ್ಟೆ ನೋಡಿ, ಏನು ನೀಗಲ್ಲ.
ಅದೇ ಅದೇ, ಅದಕ್ಕೆ ಏನು ಹೇಳ್ತೀನಿ, ದಿನ ಹಾಲು ಕುಡಿ.
ಅಲ್ಲಪ್ಪ, ನಮ್ಮ ಅಪ್ಪರ್ ನೋಡು, ಪುಂಡಿ ಪಲ್ಯ, ರೊಟ್ಟಿ, ಕಾಳ ಕಡಿ, ಹುಳ ನುಚ್ಚ, ಚಜ್ಜಕ ಉಂಡವ್ರ ಹೆಂಗದಾರ, ನೀವ್ ಹೆಂಗದಿರಿ ಚಿಕನ್ ಮಟನ್ ತಿಂದು?
ಹ್ಮ್
ಹಾ, ಅಂದಲ್ಲಿ ಹಿಂಗದಾರ ನಮ್ಮ ಅಪ್ಪರ್ ಏನಾದ್ರು
ಹ್ಞೂ.
ಹ್ಮ್, ಕಸು ಅದಲ್ಲ ಮತ್ತೆ ಏನಾದ್ರು.
ಅವ್ರ ದಗ ನಿಗುದಿಲ್ಲ ನಿಮಗ. ಹಾ,
ಮತ್ತೆ ನೋಡ್ತೇನು ಇನ್ನ ಏನೋ ಮಾಡಿ ಗಜ ನಿಂತು ತೋರಿಸಿ ನಿಂದ್ರಿ ಮೊಮ್ಮಟ್ಟೆ ಐತೆ ಅಂತ.
ಹ್ಮ್, ಏನು? ಹಾ
ಗಜ ನಿಂದಿರ್ತಾನ ಮತ್ತ ಕುಂತಲ್ಲ ಹಿಂಗ್ ಜಿಗಿತಾನ, ಕುಂತು ಗುಂಡಿ ಹತ್ತದ ನಿನಗ?
ಹ್ಞೂ, ಕುಂತಲ್ಲಿ ಜಿಗ್ತೀನಿ, ಜಿಗಿರಿ ಅಪ್ಪ ನೀವು
ಹಾ.
ತೋರ್ಸಪ್ಪ ಒಂಜಾರ ಜಿಗದು.
ತೋರ್ಸಿ.
ಹಾ ಹೊಡಿ.
ನೋಡಲ್ಲಿ ನೋಡ್ ನಮ್ಮ ಅಪ್ಪ ನೋಡಿ ಹೆಂಗ್ ನಿನ್ ನಿಂದ್ರಾಕ್ ಬರ್ತದ?
ಓ
ಹಿಂಗೆ ನಿಂದ್ರು ಮಮ್ಮಾಟ್ಯ.
ನೋಡಲ್ಲಿ ಇಂಥ ವಯಸ್ಸಿನಾಗ ನೋಡಿ ಮುದ್ದೆ.
ನಿನಗ್ ಬರ್ತದ ನಿಂದ್ರಾಕ್ ಹಿಂಗ ನಮ್ಮ ಅಪ್ಪನ ಗತೆ ನೋಡು.
ನಿಂದ್ರು ನಿಂದ್ರ, ನಿಮ್ಮ ಮಾತು ಹೇಳ್ತದ, ಗೊತ್ತಾಗ್ತದ.
ಏ ಸಾಕು ಬಿಡಯಪ್ಪ ಮುತ್ತೆ.
ಸಾಕ್ ಬಿಡಪ್ಪ, ಸಾಕ್ ಬಿಡು.
ನೋಡಲ್ಲಿ.
ನೋಡಿ ಇನ್ನ ಮತ್ ನಮ್ಮ ಅಪ್ಪ ಹಿಂಗ್ ಕುತ್ತಲೆ ಕುಣಿತಾನ.
ಹಾ ಇಂಥ
ಹಾ, ಏನ್ ಕತ್ತಿ ಆಟ.
ಹಾ ನೋಡಲ್ಲಿ ಜಿಗದ ಬಿಡ್ತಾನ ಈಗ ನೋಡ ಹೆಂಗ್ ಕುಂದಿರ್ತಾನ, ಕುಂತಲ್ಲಿ ಹೆಂಗ್ ಜಿಗಿತಾನ
ವಯಸ್ಸಿನಾಗು.
ಇದೊಂದು ಆಟ ನೋಡ್ತೇನೆ ಮೊಮ್ಮಗನೇ.
ಮತ್ತೇನ್ ಮಾಡ್ತಿ ಮತ್ತೆ?
ಈ ಸದ್ಯ ಜಿಗಿತೀನಿ ನೋಡು.
ಹಾ ಜಿಗಿ ನೋಡ. ನೋಡಲ್ಲಿ
ನೋಡ್. ನಮ್ಮ ಅಪ್ಪ ಹೆಂಗ್ ಜಿಗಿತಾನ ನೋಡು, ಕಾಲ್ ಅಂತ್ರ ಕೈ ಅಂತ್ರ ಹೆಂಗ್ ಜಿಗಿತಾನ ನೋಡಲ್ಲಿ.
ಹಂಗ ಹಂಗ ಹಂಗ.
ಸಾಕ್ ಬಿಡಪ್ಪ, ಸಾಕ್ ಬಿಡು, ಕಾಲ್ ನೋಸ್ತಾವ.
ಅಯ್ಯೋ ದೇವ್ರೆ, ಸಾಕ್ ಬಿಡು ಮುತ್ತೆ.
ನೀವು ಮಾಡ್ತೀರ ಹಿಂಗ?
ಏ ಅನ ಮತ್ತ ಕಟ್ಟು ಮುತ್ಯಾಗ.
ಹಾ ಹಂಗದ ಹಿಂದ್ಕಿನ ಮಂದಿ ನಮ್ಮ ಅಪ್ಪರ ಅಂದ್ರ.
ಹಾ ಅಂದ್ರ ತಾಕತ್ ಹೆಂಗ ಏನು ಸಪೋರ್ಟ್ ಇಲ್ದ ಜಿಗಿತಲ್ಲ ಮತ್ತೆ ಬರೀ ಕುಂಡಿಲೇನೆ.
ಜಿಗಿ ಕುಂಡಿನೇ ಜಿಗಕ್, ಮತ್ತೆ ಕುಂಡಿನೇ ಜಿಗಿದಾಗ ಶಕ್ತಿ ತಿಳಿದು.
ಹಾ
ನಿಂಬಲ್ಲಿ ಏನದಪ್ಪ ಕೂತ ಜಾಗ ಬಿಟ್ಟು ಯಾವ ಯಪ್ಪ ಅಂತ ಹೇಳ್ತೀರಿ ಕುತ್ಕೊಂಡು.
ನಾ ಊಟ ಉಂಡು ಹೇಳ್ಬೇಕಾದ್ರೆ ಕೈ ಹಚ್ಚಿ ಹೇಳ್ತೇವೆ ಮತ್ತೆ ನಮ್ದು ಅಂತ ನೋಡು.
ಮತ್ತು ಅಂಥ ಆಹಾರ ಉಣ್ತೀರಿ ಹೇಳ್ತೀರಿ, ಚಲೋ ಆಹಾರ ಉಂಡ್ರೆ ಜಿಗಿತೀರಿಯಪ್ಪ ಮುಂದಕ್ಕೆ.
ಹಾ
ಈಗ
ನಿಮ್ಮ ಅತ್ತೆ ಬಂದಾಳ ಅವ್ವ, ಚಾರ ಮಾಡು,
ಯಾಕೆ ಮತ್ತೆ
ಚಾ ಮಾಡು ಅವ್ವ, ನಿಮ್ಮ ಅತ್ತೆ ಬಂದಾಳ.
ಚಾ ಮಾಡ್ಲ್ಯಾ?
ಹ್ಞೂ,
ಹ್ಞೂ, ಮಾಡ್ತೀನಿ ತಡಿ.
ಒಯ್ನಿ ಎಲ್ಲಿ ಹೋಗ್ಯಾಳಪ್ಪ?
ಇಲ್ಲೇ ಮನೆಗದಾಳ ಅವ್ವ ಸಿದ್ದಮ್ಮ. ಬಾರ ಅವ್ವ, ನಮ್ದು ಅದು ಮಗಳು ಬಂದಾಳ ಬಾ.
ಯಾವ ಬಂದಿರ ಸಣ್ಣ?
ಅಯ್ಯ ಮತ್ತ ಈಗ ಬಂದ ಮತ್ತೊಂದ್ 10-15 ನಿಮಿಷ ಆತವ ಬಂದು.
ಹೌದಾ?
ಆರಾಮದಿರಲ್ಲ?
ಹ್ಞೂ, ಆರಾಮದೇ ನೋಡಿ, ನೀವು ಆರಾಮದಿರಿಲ್ಲ?
ನೀ ಒಳಗ ಗಪ್ಪ ಕೂತಿಲ್ಲ, ಮಾತಾಡೋದಾರ ಕೇಳಿಲ್ಲ ನೀನು?
ಅಯ್ಯವ್ವ, ನೀವೇ ಮಾತಾಡಕತ್ತೀರ, ಇಬ್ರು ತಂದಿ ಮಗಳು ಕೂಡ ಮಾತಾಡಕತ್ತೀರ, ನಾ ಏನ್ ಮಾತಾಡ್ಬೇಕು?
ಬೇಸದಿ ಬಿಡು, ಮಂತನ ಬಂದ್ರು ಯಾಕ ನನ್ನ ಹೆಣ್ಮಗಳು ಬಂದಾಳ ಅನ್ನೋದು ಏನ್ ಕಿಮ್ಮತ್ತಿಲ್ಲ ನಿನಗ?
ಹಾ, ಆಯ್ತು, ಈ ಮುದ್ಕುಂದ ಐಟೇ ಆಯ್ತು ಕಾಟ.
ಹಾ ಏನ್ ಮಾಡ್ತಾನ ನಿನಗ?
ಹಾ, ಚಾ ಮಾಡ್ತಾರ, ಎಲ್ಲ ಮಾಡ್ತಾರ, ಕುಡ್ದಕ್ಕೆ ಸುಮ್ಮ ಹೆಂಗ್ ಕೂತಾನ?
ಅಲ್ಲ ತಂದಿ ಮಗಳು ಮಾತಾಡಕತ್ತೀ ನಾವು
ಕುಂದ್ರಂಗಿಲ್ಲ ಅವ. ಅಯ್ಯ ಮಾತಾಡ್ರ, ನಿಮ್ಗೆ ಯಾರು ಬೇಡ ಅಂತಾರ?
ಮತ್ತ ಹಳ್ ನಮಗ ಇದ್ರ ಅಂತೀವಿ.
ನಾ ಏನಿದ್ರ ಅಂದಿನಿ, ಆ ಮುದ್ಕುಂದ ಆಟೆ ಚಂತನ ಮಾಡಿ ಹಾಕಿದ್ರ ಮತ್ತೆ ತನ್ನ ಸ್ವಭಾವನೆ ಬಿಡಂಗಿಲ್ಲ ಅವ.
ಏನ್ ಮಾಡಿ ಹಾಕ್ತಾರ ಅಂತ ನಮ್ಮ ಅಪ್ಪಗ?
ಎಲ್ಲ ರಗಡ್ ಮಾಡಿ ಹಾಕ್ತದವ.
ಅದೇ ಒಂದು ಸಿಂಗಲ್ ಚಾ ನೋಡಿ ಅವ.
ಹಾ ಮತ್ತ ಅಂದನೇನ ಕುಣ್ದಾಡ್ತಿದನು
ಹಾ
ಹ್ಞೂ,
ಆಟ್ ಆಟ್ ಹಾಕಿದ್ರೆ ಹಂಗದನವ.
ಆ ಮುತ್ತೆ. ಹಾ ಏ ಭಾಳ ಕಡಕದ ಆ ಮುತ್ತೆ.
ಹಾ
ಮತ್ತು ಕಡಕೆ
ಯಪ್ಪ ನೀನ ಅಲ್ಲ, ನಿನ್ ಚಲೋ ನೋಡ್ಕೋತಾಳ ಇಲ್ಕಿ ಸಸಿ ನಿನಗ.
ಏ ನೋಡ್ದು, ನಾನು ಅಂಜಿಕೆ ಜರ್ಜರ್ ಮಾಡ್ತೇವೆ, ನೆಟ್ಟಿಗೆ ನೋಡಲ್ರಿ.
ಹಾ
ಹಾ
ನೋಡಿ, ಇದನ್ನ ಯಾರ ಕರೆ ದಿನ ಮಾತಾಡ್ರು ಬಂದ್ ನೋಡಾಕ್ ಬರ್ತೀಯ ನಾ ಮಾಡಿದ್ದು?
ಅಲ್ಲ ಯಾಳಕ್ ಊಟ ಮಾಡಪ್ಪ, ಉಂಡ್ ಮಾವ ತಿನ್ನು ಮಾವ ಅಂತ ಏನ ಅನ್ನಂಗಿಲ್ಲ?
ಏ ಅನ್ನಂಗಿಲ್ಲ ಬಾ, ಭಾಳ ಬಿರ್ಸದ ಮಗಳು.
ಹಾ
ಮಗಳು ಬೇಸದಾಳ ಆಕಿ ನನ್ನ ಮಗಳು.
ಹಾ ಹಾ ನಿನ್ನ ಮಗಳ.
ಏ
ಏ ನೀ ಸ್ವಲ್ಪ ಬೆದರ್ಸುದು ಹಿಂದ್ಕಿನ ಗತೆ ಮಾಡ್ಬೇಡಪ್ಪ, ಬೆರಿಕೆ ಅನಿಸ್ಬೇಡ.
ಇಲ್ವಯ್ಯವ್ವ, ಈಗ ನಡೆಯಂಗಿಲ್ಲ, ಈಗ ನಡೆಯಂಗಿಲ್ಲ ಅಂದೆ ಸುಮ್ ಕುಂತೀವಿ ಮತ್ತು ಹಾಕಿದವ್ರು ತಿನ್ಕೊಂತ.
ಹಾ ಹ್ಮ್ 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 ಹಾ ಯವ್ವ ಯಾಕಂದ್ರ ಒಂದ್ ರೊಟ್ಟಿ ಕೊಡ್ತಾರ ಅವ್ರು.
ಹೌದು ಹೌದು ಹೌದು.
ಯವ್ವ ಯಾಕಂತ ನಾನು?
ದಿನ ತಂಡ್ರ ಅನ್ನೋದ್ ನೋಡಿದ್ರ ನಾವ್ ಇರಬಾರ್ದು ಮನ್ಯಾಗ. ಆ ಪರಿ ಕಿಟ್ಕಿಟಿ ಅದಾನ ಮುದುಕ.
ನಮ್ಮ ಅಪ್ಪ ಬೈತಾನ ನಿಮಗ?
ಅಯ್ಯ, ಸಾಮಾನ್ಯ ಇಲ್ಲವ.
ಏನ್ ಹೇಳ್ತೀರವ ನೀವು? ಒಂದಿನ ಬೈದಿದ್ ನೋಡಿಲ್ಲ ಯಾರ್ಗಿ.
ಅಯ್ಯಯ್ಯವ್ವ, ನಿಮ್ ಕಣ್ಣೀರಿಗೆ ತಂದೆ ಮಗಳು ಬಂದಿರ್ತೀಯಲ್ಲ, ಅವಾಗ ಸುಮ್ಮಿರ್ತಾನ.
ಹಾ.
ಮಗಳು ಹೋದ್ ಕೂಡ ಕೈ ಹಚ್ಚಿ ಬಿಡ್ತಾನ ನಮಗ. ಮಗಳಿಗೆ ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ ಅಂತ ಹೇಳಿ ಕೇಸಿ.
ಮತ್ತೆ ಹೊಟ್ಟೆ ಉರ್ತದ ಅಂತೀವಿ ಮತ್ತೆ ಯಾಕೆ ಬಾ
ಮತ್ ನಾನೇ ಬಂದು ಇವತ್ತಾತು ವಾರಕ್ ಬಂದೆ ಯಾಕೆವ್ವ ಅನ್ನಲ್ಲಿ.
ಚಾ ಮಾಡಲಿ ಮತ್ತೆ ಯಾಕೆ ಮನೆಯಲ್ಲಿ ಮತ್ತೆ ಹೆಂಗೆ ಹೋಗುದು ತೆಗದ ಬಂದು ಕುಂತ ಯಾವತ್ತಾಯ್ತು
ಏ ತಂಗಿ, ಚಾ ತಂದು ಕೊಡವ.
ಏ ತಂಗಿ ಚಾ ತಂದು ಕೊಡ್ತಾಳ ನಿನ್ನ ಮಗಳು. ಮಾತು ಪಾತ್ ಕೇಳ್ತಾ ಇಲ್ಲಪ್ಪ.
ಕೇಳ್ತಾವ ಈಗಿನ ಮಂದಿ ನೋಡಿದಲ್ಲ ಏನು, ಈಗಿನ ಮಂದಿನೇ ಹಂಗದ.
ಹಾ.
ಹ್ಞೂ, ವಾ ಕಿರಿಕಿರಿ ಹಚ್ಚಿದ ತೊಗೊಂಬರ್ತಾರ ಒದ್ದಾಡಿ.
ಹೌದನ?
ಹಾ.
ಏನ ಮೊಬೈಲ್ తెలిಯದ ಅಕ್ಕಿಗೆ?
ಏ ರಗಡ ಹ್ಮ್ ಹಿಡ್ಕೊಂಡ್ ಕುಂದಿರ್ತಾಳ ಅವ್ವ.
ಬರೀ ಹಿಡ್ಕೊಂಡ್ ಕುಂದಿರ್ತಾಳ ಮೊಬೈಲ್. ಕಟ್ಟಿಬೇಕಿಲ್ಲ ಒಂದು
ಏನ್ ಕಟ್ಟಿದವ ಈಗಿನ ಮಂದಿಗೆ.
ದೊಡ ಕತ್ತೆಗ್ಯದ.
ಹ್ಮ್.
ಬಾಳಕ್ಕ ಚಾ ಎಟ್ಟ ತಂದಾಳ ನೋಡು.
ಮತ್ ನನಗ್ ಬಾಳ ಆಗುದ್ರ ನನಗ್ ಹಾಕಿದ್ರ
ಕುಡಿ, ನಿನಗೇನಕ್ಕದಪ್ಪ?
ಮತ್ ಆರಾಮದಿರ್ಲವ?
ಆರಾಮದಿ ನೋಡ್ ಮಾಮ, ಆರಾಮದ್ರಿಲ್ಲ?
ಹಾ, ಆರಾಮದೇ ನೋಡ.
ಅಲ್ಲ, ಚಂತನ ಮೊಬೈಲ್ದಾಗ ಇರ್ತಿ ಅಂತಲ್ಲ, ಸ್ವಲ್ಪ ಮಾತು ಪಾತ್ ಕೇಳಾಕ್ ಬರ್ದು ದಡ ಕತ್ತೆಗಿದೆ.
ಅಯ್ಯ ಅತ್ತಿ, ದಗದ ಮಾಡ್ತೀನಿ. ಮುದುಕ್ ಏನಿಲ್ಲ ನೋಡ, ಚಾ ಮೂರ್ ಹೊತ್ ತಿಂತಾನ, ಬರೇ ವಟ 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 ಹಚ್ತಾನ ನನಗ್ ಬರೇ.
ಅಲ್ಲ, ನಿಮ್ ಮುತ್ಯಾಗ ಹಂಗ ಅನ್ನದ?
ತಿನ್ನುತ್ತಾನ, ತಿಂದ ಕೇಶ್ ಬರೇ ಅವುಗ ನನಗ ಬರೇ ಬೈದ ಮಾಡ್ತೈತಿ ಮುದುಕ.
ಹಾ, ಚಲೋ ಇದ್ದಂಗದಿ ಹೆಂಗನ?
ಅಲ್ಲ, ನಿಮ್ಮ ಅಪ್ಪಗೆ ಹೇಳ್ಬೇಡ, ನಮಗೆ ಹೇಳಕದಿ ನೀನು.
ನಮ್ಮ ಅಪ್ಪಗೆ ಏನ್ ಹೇಳ್ತೀರಿ? ಹಿರೇ ಮನುಷ್ಯ ಅದು ಹೇಳ್ಸ್ಕೊಳಂಗಿಲ್ಲ.
ಅಯ್ಯ, ಚಲೋ ಹಿರೇ ಮನುಷ್ಯ ಆಗಿ ಹ್ಯಾಂಗ ಸುಮ್ ಕುಂತ ಜರ ಚಾ ಕೊಟ್ಕೊಳ ಕುಡ್ದು ಗಪ್ಪನ ಕುಂದ್ರಬೇಕು.
ಹಾ, ಮತ್ತೇನ್ ಜಿಗದಾಡ್ತಾನ ಏನ? ಏನ್ ಹಾರಾಡ್ತಾನ?
ಅಲ್ಲ, ಮತ್ತೆ ಇಂತ ವಯಸ್ಸಾಗ್ಯದ, ವಯಸ್ಸಿನಾಗ ನಮ್ಮನ್ನ ಹಾರಾಡ್ತಾರ. ಮತ್ತೆ ಮೊದಲ್ ಹೆಂಗ್ ನಡ್ಕೊಂಡಿರ್ಲಕ್ಕ ಇಲ್ಲಿ ಅವ್ರನ್ನ?
ರಗಡ್ ನಡ್ಕೊಂಡನಪ್ಪ.
ಹಾ.
ನಮ್ಮ ಅಪ್ಪ ನಡೆಸ್ಕೊಂಡಿದ್ರು ಇರ್ತಿದ್ರ ಇವ್ರು ಇಟ್ಟತ್ತಿಗೆ ಸಸ್ಯಾರ ಓಡ್ ಹಾಕಿದ್ರು.
ಹಾ, ಹಾಕಿದ್ರು.
ಇವ್ರೇನ ಅಲ್ಲ, ಇವ್ರೇನ್ ಕಮ್ಮ ಅದಾರ, ಹಗರದಾರ ಇವ್ರು?
ಮತ್ತ ಅಂಜಿ ಬಾಳೆ ಮಾಡ್ಯಾರ ಅವ್ರು.
ದಿನ ಎರಡೆರಡು ತೆಗ್ಗ ಹಾಕಿ ಬಂದೇವಿ, ಹಂಗ ಅಲ್ಲ.
ಬೇಷ್ ಹಾಕಿ ಬಂದಿರಿ. ಯಾರು ಉಪಕಾರಕ್ಕೆ ಹಾಕಿ ಬಂದಿರಿ? ನಿಮ್ ಸಂಸಾರದ ಹಾಕಿರಿ. ನಮ್ಮ ಅಪ್ಪರ್ ದುಡ್ದ್ರು ನಮ್ಮದಲ್ಲ, ರಗಡ್ ದುಡ್ದಾರಲ್ಲ ಅವ್ರು. ಅವ್ರ ದುಡಿಲಾರ್ದ ಮಾಡ್ಲಾರ್ದ ಜಾಸ್ತಿ ಮಾಡಿ ಇಟ್ರ ನಿಮಗ.
ಏನದೇ ಇದೇ ಅಲ್ಲ, ಇದೇ ಮತ್ತೇನ್ ಆರ್ಸೆಸ್ ಹಾಕ್ಯಾರ ಇದೇ ತಗಡಿ ಮ್ಯಾಗ.
ಇದೇ ಒಂದ್ ಮುರುಕ್ ಮನಿ ಮಾಡ್ಯಾನ ನೋಡು.
ಹಾ, ಮತ್ತೆ ಎಷ್ಟ್ ಹೇಳ್ತಿ ಅಪ್ಪಂದು.
ಮತ್ತಲ್ಲಿ ಹೊಸ ಮನಿ ಕಟ್ಟ್ಯಾರಲ್ಲ,
ಆದ್ರೇನ ವಜನ ಪಜನ ಹೊತ್ತೀನಿ ಬಿರ್ಸದೀನಿ ಅಂತಲ್ಲೇ ನಾಲ್ಕು ಒಪ್ಕೊಳ ಮತ್ತ.
ಮತ್ತಲ್ಲಿ ಮನಿ ಕಟ್ಟ್ಯಾರಲ್ಲ, ಹೊಸ ಮನಿ ಕಟ್ಟ್ಯಾರ. ನಾಲ್ಕು ಹೊಲ ಹಿಡ್ದ ನಮ್ ಇನ್ನ ಏನ್ ಮಾಡ್ಬೇಕು?
ಹೊರಾಡ್ದೆ ಮತ್ತೆ.
ಹ್ಞೂ, ಮತ್ತ ಹೊಲ ಇಲ್ಲಾರ್ದ ಕುಂತೀನಿ ಏನ್ ತಾನಗ ಎಲ್ಲಾಗೆ ನಿಮ್ಗೆ ಒಪ್ಸೆ ಕುಂತೀನಿ ಎಲ್ಲ
ಹಾ,
ಅಲ್ಲ, ನಮ್ಮ ಅಪ್ಪ ನಿನ್ ಕಣ್ಣಿಗೆ ಹೆಂಗ್ ಕಾಣ್ತಾನ?
ಕೈ ತಕೊಂಡು.
ಹೆಂಗ ಅಂತಾರ, ಪಟಕ ಸುತ್ತಕೊಂಡ್ ಬಿಳಿ ಅರಿಬಿ ಹಾಕೊಂಡ್ ಮನಗಾಣ ಚೊಕ್ ಇಟ್ಟಾರ ಅವ್ರ ಮನ್ಯಾಗ.
ಹುಚ್ಚ ಮಾಂಗ ಅಲ್ಲ, ಹುಚ್ಚ ಮಾಂಗ. ನೀ ಮಾಡಪ್ಪ ನೋಡು, ನೀ ಏನ್ ಗಳಿಸಿ?
ನಮಗ್ ಶಿಸ್ತಿಟ್ಟಲೆ ಹಿಂಗದ ನಿಮ್ಮ ಅಪ್ಪ.
ಇರ್ತಿದ್ ನಾನು ಹಿಂಗ ಗೊತ್ತಾಗಲ್ಲ.
ಏ ಬಲೆ ಶಿಸ್ತು ಇಟ್ರಿ.
ಆದ್ರ ಈಗಿನ ಕಾಲದಾಗ ನೋಡಿದ್ ಹೇಳ್ಬೆ ಮುದುಕನ್ನ, ಈಗಿನವ್ರ ಯಾರ್ ನೋಡ್ತಾರ?
ನಾನೇ ಚಕ್ಕ ಚಕ್ಕ ಅಡ್ಡಾಡ್, ನನ್ನ ಯಾರು ನೋಡೋದ ಬೇಕಾಗಿಲ್ಲ.
ಹಾ, ಮತ್ತ ಅವ್ ಕಡಕದಾನಂದಲೇ ನಡ್ದದ.
ಹ್ಮ್.
ಮಗನ್ ಹಂಗ ಹಿಂಗೈತಂದ್ರ ಮತ್ತೆ ನಡಿದಲ್ಲ, ಮುತ್ತೇನ ಕಡಕದಾನ. ಈಗಿನವ್ರ ಏನಿಲ್ಲ ಮತ್ತೆ, ಹ್ಯಾಂಡ್ರ ಬಂದ್ 3 ದಿನಕ್ಕೆ ಹ್ಯಾಂಡ್ರ ಕರ್ಕೊಂಡ್ ಮೆಟ್ಟಲ್ ಬಿಟ್ಟು ಬಿಡ್ತಾರ. ತಾಯಿ ತಂದಿನ ಯಾರ್ ನೋಡ್ತಾರ ಈಗ?
ಏ ನೋಡೋದಿಲ್ಲ ನೋಡುದಿಲ್ಲ.
ಹಾ, ಈಗೆಲ್ಲ ದಿನ ಮೊಬೈಲ್ ಬರ್ತಾ ನೋಡಿ ಇಲ್ಲ, ಬರೀ ಇಂಥ ಕೇಸ ಇರ್ತಾವ.
ಹೌದು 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 ಹೌದು.
ಅಲ್ಲಲ್ಲ, ನಮ್ಮ ಅಪ್ಪಾರ ಮುದುಕರಾದ್ರು ಇನ್ನಾದ್ರು ಬ್ಯಾರೆ ಆಗಿಲ್ಲ ಅವ್ರು.
ಹ್ಮ್
ನಮ್ಮ ಅಪ್ಪಾರ ಮುದುಕರ ಆದ್ರ ಮತ್ ಹೊಳ್ಳಿ ನಮ್ಮ ಅಣ್ಣ ತಮ್ಮರು ಮುದುಕರ ಆದ್ರು, ಒಬ್ರು ಇನ್ನ ಬ್ಯಾರೆ ಆಗಿಲ್ಲ. ಈಗಿನಾರ ನಗ್ನಾಗಿ ಬಂದ್ ಇನ್ನ 3 ತಿಂಗಳಾಗಿದ್ರೆ ಹೆಂಡ್ರ ಕರ್ಕೊಂಡ್ ಕಡ್ಯಾಕ್ ಹಾಕಾರ ತಂದೆ ತಾಯಿನ್ ಬಿಟ್ಟು. ಅವ್ರ ಹೆಂಗ್ ಮಾಡಿರ್ಬೇಕು? ನಮ್ಮ ಅಪ್ಪ ಕಾಕಾಗ ಒಂದ ಮನ್ಯಾಗ ಅದಾರ ಏನಾದ್ರು. ಈಗ ಹೊಲಕ್ ಹೋಯ್ತ್ ನೋಡ್, ನಾವ್ ಬಂದಿಂದ ಅದು ನಮ್ ಕಾಕ.
ಹ್ಮ್
ಹಾ
ಹೌದ್ ಹೌದ್.
ಅದೇ
ಇನ್ನ ಸಕ್ರಿ ಚಾಪುಡಿ ಕೀಲಾಗ ಇಟ್ಕೋತಾನ. ಎಂತ ಸುದ್ದಿ ಹೇಳ್ತೀನಿ ನೀನು?
ಹಣಿ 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 ಬಡ್ಕೋದು.
ಎಂದೇ ಕಿಲಿ ಹಾಕಿದ್ದು ನ್ಯಾಯವ ಕಿಲಿ ತೋರ್ಸ್ ಹಾಕಿದ್ದು ಎಲ್ಲಿ ಹಾಕಿ ತೋರ್ಸ್ ಮಗಳ ಕಿಲಿ.
ಹಾ ತೀರಾ ಹಂಗ ಅಪರಾಧ ಹೊರಸಬಾರ್ದು.
ಅಯ್ಯ ಕೇಳಿ ನಿಮ್ಮ ಅಪ್ಪನ ಹಂಗ ಅಲ್ಲ, ಎಲ್ಲ ಬರ್ತಾನವ.
ಸಕ್ರೆ ಚಾಪುಡಿ ಕಿಲ್ಯಾಗ ಇಟ್ಕೋತಾನ.
ಯವ್ವ ಎಲ್ಲಾ ಮಾಡಿರ್ತಾರ ತಗೋ, ಹಿಂದಕಿನ ಮುದುಕರ್ ಹೋಗಿರ್ತಾರ ಹಾ, ಎಲ್ಲ ಇಟ್ಟಿರ್ತಾರ ಒಯ್ದೇದು.
ಹಾ ಮಾಡಿರ್ತಾರ, ನೀನು ಹಂಗ ಬಾ.
ಇವತ್ತ ಮಗಳು ಬಂದಿ ಅಂತೇಳಿ ಹೊರಗಿಟ್ಟ ಡಬ್ಬಿ.
ಹಾ ಇಟ್ಟಾನ. ಅಲ್ಲಿ ಹೊರಗ್ ಕುಂದ್ರ ಬಾ ಅಂದ್ರ ಕಟ್ಟಿ ಗಾಳಿಗೆ ಏನ್ ಕುದಿ ಏನ್ ಸುದ್ದಿ ಬಾ.
ನಡಿಯ ಹೋಮ್ ಹೊರಗ ಕುಂದ್ರ ಮಡಿ ಕಿಲಿ ಆತದ ಹೋಗಿ ಕುಂದ್ರ ನಡಿ.
ನನ್ನ ಕುದಿಯಪ್ಪ, ಒಂದ್ ಪ್ಯಾನ್ ಇಲ್ಲ ಒಂದ್ ಏನಿಲ್ಲ.
ಯವ್ವ, ಆ ಅತ್ತಿ ಏನ್ ಯಾವ ತಕೊಂಬಂದ ನೋಡ, ಮಗನ್ ಕರ್ಕೊಂಡ್ಕೆ ಬಂದ್ಬಿಟ್ಟ ಅವ್ಳ. ಈಗ ಈ ಮುದುಕ್ ಏನ್ ಹಾಕಿ ಕಳಿಸ್ತಾನ ಗೊತ್ತಿಲ್ಲ.
ಜ್ವಾಳ ಗೋಧಿ ಏನಾರ ಹಾಕ ಕಳ್ಸಕ್ಕ ಮಾತಾಡಕತ್ತಾರ ಅವ್ರು. ಅದಕ್ಕ ಬಂದಾಳ ಈ ತಂದಿ ಮಗಳು ಒಂದ್ ಐಕೇಸಿ ಏನೇನ್ ಹೋಯ್ತಾರ ಗೊತ್ತೇ ಇಲ್ಲ ಅವ್ರು.
ನನಗತ್ರ ಬರೇ ಟೀ ಟೀನಿ ಹಚ್ತದ ಬೇ ಮುದುಕ್, ಬರೇ ಮೊಬೈಲ್ ಹಿಡಿದ್ರ ಹತ್ರು ಚಲೋನ ಮಾಡ್ತಾನ ಮಧ್ಯಾಹ್ನ ಹೊತ್ನ್ಯಾಗ ಹತ್ರ.
ಇಲ್ಲ, ಮುದುಕುಂದ್ ಬಾಳ ಆಗ್ಬಿಟ್ಟದ ಈಗ. ಅದೇನ್ ಈ ಕಡೆ ಮುದುಕ ಅಲ್ಲವ, ಸಣ್ಣಪಟ್ಟಿ ಮುದುಕನು ಅಲ್ಲ.
ಹ್ಮ್
ಆಕಿನ ಏನ್ ನಾಟಕ ಕೆಲ್ಸ ಬಂದಾಳ ಗೊತ್ತೇ ಇಲ್ಲ.
ಹ್ಮ್ ಆ ಮಗನ್ ನಾವ್ ಮಾಡ್ಕೊಂಡ್ ಬಂದ ಓಡಕಿ.
ರೊಕ್ಕ ಪಕ್ಕ ಎಲ್ಲ ಎತ್ತ ಇವತ್ತಾಕಿ.
ಮನ್ನಿ ನೀವು ಬ್ಯಾಂಕ್ ನಾಗ 50,000 ರೂಪಾಯಿ ತಗೊಂಡ್ ನೋಡ, ಟೇಜ್ರಾಗ ಒಂದ ಇಟ್ಟಿನ ನೋಡ್, ಮತ್ ತಗೊಂಡ್ಕೆ ಕೊಡ್ತಾನ ನೋಡ್ ಮಗಳಿಗೆ.
ಆಯ್ತು ಕೊಡ್ತಾನವ, ಅವ ಬಿಡುದಿಲ್ಲ. ಅವೇನ್ ಸಣ್ಣಪಟ್ಟಿ ಮನುಷ್ಯನು ಅಲ್ಲ ಅವ.
ಆ ಜ್ವಾಳ ಪಾಳ ಉಸು ಕಾಳ ಕಲಸ್ ಮಾಡಿ ಇಡ್ತಾವ ಓಡಕಿ, ಈಸಿ ಈಸಿ ಬರೇ ಒಯ್ದ ಒಯ್ದ ಮಾಡ್ತಾಳ.
ಆಯ್ತು, ಒಂದ್ 2-3 ಪ್ಯಾಕೆಟ್ ಹೊರ್ತಾರ ಈಗ.
ಆ ಮುದುಕಿ ಅಂತ ಮುದುಕ ಏನಾರ ಅದಕ್ಕ ಹೇಳ್ತೀನಿ, ಅದಕ್ಕ ಏನಾರ ಬೇಸ್ನಾಗ ಅದಕ್ಕ ಊಟ ಹಾಕ್ಬೇಡ್ರಿ, ಮೂರ್ ಹೊತ್ತು ಊಟ ಹಾಕಿ ಅದಕ್ಕ ಮದ ಬಂದೈತಿ ಅದಕ್ಕ.
ತಮ್ಮ ಎಲ್ಲಿಗ್ ಹೋಗಿದ್ದಿ?
ಹೊಲಕ್ ಹೋಯ್ತ್ ನಾವು. ಯಾವ ಬಂದ್ರಿ?
ಈಗ ಬಂದಿಯಪ್ಪ, ನಾವು ಹೊಲಕ್ ಹೋಗಿದ್ದೆ.
ಹ್ಞೂ ಅಕ್ಕ.
ನಾಟ್ಯದನ ಹೊಲ ಬಿತ್ತಿರಂತಲ್ಲ?
ಹ್ಞೂ, ನಾಟ್ಯದವ.
ನಾಟ್ಯದ ಆರಾಮದಿಯಲ್ಲ?
ಆರಾಮ ನೋಡ್ರಿ, ನೀವು ಆರಾಮಲ್ಲ?
ನಾವು ಆರಾಮದೀವಪ್ಪ.
ಆ ಕಡೆ ನಿಮ್ಮ ಹೊಲ ಬಿತ್ರಿ ಏನ್ ಮಾಡ್ರಿ?
ಬಿತ್ತಿ ಒಂದ್ ಹೊಲ ನಾವು ಮೆಕ್ಕೆಜೋಳ ಹಾಕಿ ಒಂದ್ ಹೊಲ ತೊಗರಿ ಹಾಕ್ಬೇಕಂತಂದಿ. ನಾ ಈ ಕಡೆ ಊರಿಗೆ ಬಂದಿನಲ್ಲ, ನಾಳೆಗ್ ಬಿತ್ತಾರ ಅವ್ರು ಮಕ್ಳ.
ಹ್ಮ್ ಹ್ಮ್ ಹ್ಮ್. ಆ ಪಾಟ?
ತೋಟ ಏನಿಲ್ಲ, ಅದ ಉಳ್ಳಾಗಡ್ಡಿಗೆ ಬಿಟ್ರ ಉಳ್ಳಾಗಡ್ಡಿ ಹಚ್ತಾರತ್ತ.
ಹ್ಮ್ ಹ್ಮ್ ಹ್ಮ್.
ಯಪ್ಪ
ಹೇಳವ್ವ.
ನಮ್ಗ ಜ್ವಾಳ ಗೋಧಿ ಆಗ್ಯಾವು.
ಆದ್ರೆ ಹೋಗಾಗ ಒಯ್ಯಾಕಂತೇಳು, ನನ್ ಯಾಕೆ ಚಿಂತೆ ಬರ್ತದೆ ನಾ ಇರ್ತಕ್ಕ.
ಅದಕ್ಕ ಜ್ವಾಳ ಗೋಧಿ ಆಗ್ಯಾವು.
ಹ್ಮ್
ಹೊಳ್ಳಿ ನಮ್ ಹೊಲ್ದು ಬೆಳೆ ಬರ್ತಾ ನಮ್ಗ್ ತಿನ್ನಾಕಿಲ್ಲ.
ಹ್ಮ್.
ಒಂದ್ ಕೊಟ್ಟ ಜ್ವಾಳ ಒಂದ್ ಕೊಟ್ಟ ಗೋಧಿ ಕೊಟ್ಟ ಬಿಡು ನಮ್ಗ.
ನಾಯಿಗೆ ಹಾಕೊಂಡು ಹೋಗ್ಬಿಡು, ಮತ್ತೆ ಕಿರಿಕಿರಿ.
ಹಾಕೊಂಡ್ ಹೋಲೆ ಏ ಅಂತಾರ ನೋಡ್ ನಿನ್ ಸಸ್ತ್ಯಾರು.
ಹ್ಞೂ, ಏನಂತಾರ ಹೋಗ್, ನಾ ಇರ್ತಾನ. ನೀ ಯಾಕೆ
ಅದೇ ಅಂತೀನಿ ನಾನು. ಮತ್ತೆ ಎಲ್ಲಿ ಸಸ್ತಾರ ಮಾತ್ ಕೇಳಿ ಕಿಸಿಂದ್ರ ಇಲ್ಲ ಒಂದಿ.
ಏ, ನಾ ಕೊಟ್ಟಿದ್ ಕೊಟ್ಟಂಗ ಹೊತ್ಕೊಂಡ್ ಹೋಗುದ ನಾಳೆ ಮುಂಜಾನೆ.
ನನಗ ಬೇಕ್ ನೋಡ್, ಹೇಳ್ತೀನಿ. ಒಂದ್ ಕಟ್ಟ ಗಾಳ, ಒಂದ್ ಕಟ್ಟ ಗೋಧಿ.
ಯಾಕ ಒಯ್ದ್ ಬಿಡಿ ಅವು.
ಹೆಂಗೋ ನನ್ ಮಗ ಬಂದಾನ, ಹಾಕೊಂಡ್ ಹೋಗ್ಬಿಡ್ತಿ ಗಾಡಿ ಮ್ಯಾಗ. ಅಪ್ಪ, ಈಗ ಸಣ್ಣ ಮಗ್ಗ ನೌಕರಿ ಸಲಿಂದ ನನ್ನ ಒಂದ್ 50,000 ಅದಾವು. ನೀವ್ ಒಂದ್ 50,000 ಕೊಡು, ತುಂಬಕತ್ತ ನೌಕರಿ ಬರ್ತದಂತ.
ಯಾಕ ಯಾವ ಇಂಥ ಸಮಯದಾಗ ಕೊಡ್ಲಿಲ್ಲ ಅಂದ್ರೆ ಮಂದಿ ಏನಂದ್ರೆ ನಾಯಿಗೆ ತಗೊಂಡ್ ಹೋಗು.
ನನ್ ಮಗನ್ ನೌಕರಿ ಹಾಕದಲ್ಲ ಪಾಪ, ಪಗಾರ ಬರ್ನ ನಿನ್.
ಆಯ್ತು ಆಯ್ತು ಆಯ್ತು, ಕೊಟ್ಟು ಮಾತು ಕೊಟ್ಟು ಕೊಟ್ಟಂಗ.
ಬಂದಾಳ ಇಲ್ಲ, ಮತ್ತೆ ಅದ್ ರೊಕ್ಕಕ್ಕ ಬರೋದಾಕಿ ಬರೋದು.
ನೋಡಪ್ಪ ಹೆಂಗಂತಾಳ ವೈನಿ.
ಕಾಸ್ಟ್ ಬಂದಾಗ ಬರ್ದ ಅವಕ್ಕೇನ್ ತಿಳಿತದ? ಕಾಸ್ಟ್ ಬಂದಾಗ ಬರ್ದ ಮಕ್ಳು ಅವ್ರ ಹಂಗ ಅವ್ರನ್ನೇನ್ ಕೇಳ್ತಾರೆ?
ಬಿಡಬಾರ್ದು, ಹಂಗ ಬರೋದು ಜಕ್ಕೊಂಡ ಹೋಗೋದು.
ನಮ್ದು ಹಕ್ಕದ, ಹಕ್ಕ ಐತಿ ನಮ್ದು. ಹಕ್ಕದ ಅರ್ಧ ಆಸ್ತಿ ಕೊಡ್ತೀರ ನಮಗ?
ಒಂದು ಎರಡು ಹಡೆಲ್ತಾನ ಅಷ್ಟೇ.
ಒಂದ್ ಎರಡು ನಮ್ಮ ಅಪ್ಪ, ನಮ್ಮ ಅಪ್ಪ ನಮ್ಮವ್ವ ತಂದೆ ತಾಯಿ ಇರ್ತಾನ, ನಾವ್ ಬರಾರೆ. ನೀವೇ ನಿಮ್ ತಾವ್ರ ಮಂದಿದ್ದ ತಂದು ಕೊಡಂಗಿಲ್ಲ.
ಅಂದ್ರ ನಾನು ಬಂದ್ ಕೂತ್ರ ಕೊಡ್ತೀರ ನಂಗ ಆಯ್ತ?
ಕೊಡ್ತೀವಿ ಬರ್ರಿ, ಇಲ್ಲ ಅಂತ.
ಮತ್ ನಿಂದು ಅರ್ಧ ಐತೆ ಅಂದ್ರ ನಮ್ದು ಅರ್ಧ.
ನಮ್ಮ ಅಪ್ಪಾರು ಗಳಿಸಿಟ್ಟಾರ, ಬೇಡ್ತೀವಿ ನಾವು. ನಿಮ್ಮ ಅಣ್ಣ ತಮ್ರೇನ ಅಲ್ಲಿ ಗಳಿಸಿ ಇಟ್ಟಿಲ್ಲ ಅವ್ರು.
ನಿನ್ಗಾಗಿ ಗಳಿಸಿಟ್ಟೇವ್ ನಾವು.
ಇಲ್ಲ, ಯಾಕ ನಿನ್ಗೆ ಯಾಕ ಚೀಟ್ ಬರ್ತಾನ ನಮ್ಮ ಅಪ್ಪನ ಕೇಳಿದ್ರ?
ಅದೇ ಮುದುಕಾಗ್ಯದ, ಅದಕ್ಕಂತ್ರ ಬುದ್ಧಿನೇ ಇಲ್ಲ.
ನಾ ಗಳಿಸಿ ಮಗಳು ಕೊಟ್ಟು ನೀ ಕೇಳಕ್ ನೀ ಯಾರ ಅವ್ವ?
ಅವ್ವ, ಈ ಅತ್ತಿ ಬರೋಕ ಬರೇ ಒಂದ್ ಯಾವ್ದಾರ ನ್ಯಾವ ತಕ್ಕೋನ ಬರೋಣ, ಇಲ್ಲಿ ಬರೇ ಒಯ್ದ ಮಾಡ್ತಾಳಕಿ ಬರೋಣ.
ಹೇಳಪ್ಪ.
ಮುದುಕಿ ಆದ್ರೂ ಒಯ್ದ ಮಾಡ್ಯಾವ ನೀ.
ಬಂದು ಸಸಿ ಇದ್ದಾಕಿ ಬಡ್ಕಂತ ಹೋಗು.
ಬರೇ ಮುದುಕಿ ಅದಿ ತಿರುಗಿ.
ಕೊಡಪ್ಪ, ಯಾಕ್ರ ಲೆಕ್ಕ ಕೊಡು ಮುತ್ತೆ, ಅತ್ತಿಗ್ ರೊಕ್ಕ ಕೊಡು ಅಂತ ಬಾಯಿಗೆ ಬರಲ್ದು ಓಡ್ ಬಂದ್ಲಿ.
ಇದ್ರಂತ ಏಸ್ ಕೊಟ್ಟನ ಹೋಗು. ಬರೇ ಇದನ್ನ ಆಸೆ ತಕೊಂಡ್ ಆರಾಮಿಲ್ಲ, ಅವ್ರಿಗೆ ಆರಾಮಿಲ್ಲ, ಬರೇ ನ್ಯಾವ ತಕೊಂಡ್ ಮುದುಕಿಗೆ.
ರಗಡ ಕೊಟ್ಟಾನ.
ನೌಕರಿ ಮಾಡ್ತಾಳ.
ಶಾಣಕ್ಯದಿ ಹೋಗು, ನಿನ್ಗೆ ಎದಕ್ ಬೇಕಾ ಕಾರ್ಬಾರ? ಪಚ್ಚ ಅಂತ ಒಯ್ದು ನಮ್ಮ ಅಪ್ಪನ ಕೇಳ್ತ, ನೀನ್ ಯಾರು ಕೇಳಿನೇ ನಾನು?
ನನ್ನ ಮುತ್ತೆ ರೊಕ್ಕ ಕೊಡ್ಬೇಡ ಅಂತ.
ಯಾಕೆ ಕೊಡ್ಬಾರ್ದು? ನಾಳೆ ನಿನಗ್ ಇಟ್ಟು ಕೊಡ್ತಾನಲ್ಲ, ನಾಳೆ ಲಗ್ನ ಆಗಿ ಹೋಗಾಗ.
ಹುಟ್ಟು ನಿನಗ ಕೊಟ್ಟ, ಏನ್ ಕೊಟ್ಟಾನ?
ನಿನಗ 10 ಲಕ್ಷ ಖರ್ಚು ಮಾಡ್ತಾನ ನಾಳೆ ಲಗ್ನಕ್ಕ. ಹಂಗ ಹೋಗ್ತೇನೆ ನೀನು?
ನೀ ಮುದುಕಿ ಅದಕ್ಕೆ ಏನ ಸುಲಿದ್ ಬಿಡ ಅಲ್ಲಿ.
ಹೌದು ಮತ್ತ.
ಬಿಡ್ತಾಳ.
ನಾ ಬಿಡ್ತೇನೆ, ನಾ ತಂದೆ ತಾಯಿ ಇರ್ತಾನ, ಬರಕಿನ ಹೋಗಕಿನ ಒಯ್ಯಕಿನ.
ಉಣ್ಣುದು ತಿನ್ನೋದು ಸೀರೆ ಉಟ್ಕೊಂಡು
ಎದಕ್ಕ ಸೀರೆ ಉಣದು ತಿನ್ನೋದು ನಮ್ಮ ಮನ್ಯಾಗಿಲ್ಲ ಏನ?
ಎಲ್ಲಾರ ಮನ್ಯಾಗ ಇರ್ತೈತಿ, ಎಲ್ಲಿ ನೋಡಿಲ್ಲ ನಾನು.
ಹೌದು, ಇಂಥವ್ರಿದ್ರ ಆತ್ ನೋಡಪ್ಪ, ಹೆಂಗ್ ಮಾತಾಡ್ತಾರ ಹೇಳಂಜಾರ.
ಅವ್ರ ಏನ್ ಕೇಳಾಕೊಂಡು ಹೋಗ್ತೀವಿ ನಾವು? ಕೊಡವ ನೀ ತಗೊಂಡ್ ಹೋಗ್ಬೇಕು, ಅವ್ರು ತಗೊಂಡ್ ಏನ್ ಮಾಡ್ತೀವಿ?
ಅತ್ತಿ ಅತ್ತಿ ಎಲ್ಲಿ ನೋಡಿಲ್ಲ ನಾನು.
ನಿಮ್ಮ ಅಂತಾರ ತಗೊಂಡ್ ಏನ್ ಮಾಡ್ಲಿ? ನಮ್ಮ ಅಪ್ಪ ಕೊಟ್ಟಾನ, ನಾ ತಗೊಂಡ್ ಹೊಕ್ಕಿನಿ. ನಿಮ್ಮನ್ ಕೇಳಾರ ಯಾರು? ಹೋಗ ಪಡ್ತೆ ಅಂತ ಹೋಗು.
ಯಾಕಂದ್ ದಪ್ಪತ್ಲೆ ಹಂಗ ಬಂದಾಳ ನೆನಕಿ.
ಅಲ್ಲ, ಇಲ್ಲಿ ನಮ್ ತಮ್ಮ ಕೂತಾನ.
ಅದಕ್ಕ ನಿನ್ ತುಡುಗ್ರ ಬ್ಯಾಂಕ್ನವ ರೊಕ್ಕ ತಕೊಂಬಂದ್ ಇಟ್ಟಾನ, ಈಗ ಮಗಳಿಗೆ ಕೊಡ್ಬೇಕತ್ತ.
ಅಲ್ಲ, ನಮ್ ತಮ್ಮ ದೇವ್ರ ಕೂತಂಗ್ ಕೂತಾನ, ಅವ್ರದ್ದೇನ ನಡೆಯಲ್ಲ ಆಟ, ನಿಮ್ದ ನಡ್ದದ.
ಹೌದು.
ಒಯ್ಯ ಕೊಡು ನಮ್ಮ ಅಕ್ಕ ಅಂತಾನ, ನಿಮ್ದೇನಲ್ಲ?
ಅತ್ತಿ ಬಂದ್ ನೀನ ಸೀರೆ ಕುಬ್ಸ ಬೇಡ, ನೀ ಬರೇ ಬಂದ್ ಜ್ವಾಳ ಒಯ್ದ ಕಾಳ ಒಯ್ದ ರೊಕ್ಕ ಒಯ್ದ ಅಂತ ಬರಕ್
ಅಂತ ಹರ್ದೋಗು ಸೀರೆ ಕುಬ್ಸಕ್ ಬರ್ತೀನಿ ಮನೆಗೆ. ಬೇಕಂದ್ರ ಆಸ್ತಿ ಹತ್ತಿಸ್ಕೋತೀನಿ ನಮ್ಮ ಅಪ್ಪನ ಕಡೆ.
ಯಾಕೋ ನಿಮ್ದೇನ್ ಹೊಲ ಫಲ ಏನು ಇಲ್ಲೇ ಇಲ್ಲ ಏನ್? ಯಾಕ ಬಂದ್ ಇಲ್ಲೇ ಕುಂತ ಬಿಟ್ರಿಲ್ಲ?
ಹೊಲ ಫಲ ಇದ್ರ ತವ್ರ ಮನಿಲಿ ಏನ ಬರೋದು ಹೋಗುದು ಮಾಡಾಕ್ ನಮಗ?
ತವ್ರ ಮನೆ ಐತಂತ ಕೇಸ್ ನಿಂದ ಇದು ಪಾಲ್ ಹುಡ್ಕೊಂತ ಬರಾಕ್ಯಾನ?
ಹಾ, ಬೇಕಾ ನೋಡ್ ನಮ್ಮ ಅಪ್ಪ ನಮ್ಮವ್ವ ಇರುತ್ತಾನ ಬೇಕಾ ನಮಗ. ಅಲ್ಲಪ್ಪ, ನೀ ಇದ್ದಾಗ ಹಿಂಗ್ ಮಾಡ್ತಾರ ಇವ್ರು. ನಾಳೆ ನೀವು ತಂದೆ ತಾಯಿ ಸತ್ತು ಹೋದಾಗ ಒಂದ್ಸರಿ ನೀರ್ ಕೊಡಂಗಿಲ್ಲ ಇವ್ರು.
ಅದಕ್ಕಂತಾನೆ ಏನ್ ಕೊಡಿ ಈಗ ಕೊಟ್ಬಿಡ್ತೀನಿ, ಮುಂದೆ ಏನ್ ಕೊಡೋದು ಅಂತ ನಿಮ್ಗೆ ಗೊತ್ತಾಗ್ಯದ.
ಹಾ ಹಾ, ಆಟ ಮಾಡಿ ಏನು ಕೊಡಂಗಿಲ್ಲ ಇವ್ರು, ನೀರೇ ಕೊಡಂಗಿಲ್ಲ ನನಗ.
ಅದೇ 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 ಈಗ ಕೊಟ್ಬಿಡ್ತೀನಿ, ಮುಂದೆ ಮನೆ ಕರೆಯಕ್ ಬರ್ಬೇಡ್ರಿ.
ಹಾ ಹಾ, ಒಂದ್ಸರಿ ನೀರ್ ಕೊಡಂಗಿಲ್ಲ. ಹೊತ್ತಿಲ್ಲ ಬಾರವ್ವ ಯಾವಾಗ ಬಂದಿ ಅನ್ನಂಗಿಲ್ಲ. ಹಬ್ಬ ಹುಣ್ಣಿಗೆ ಸರಿಯಾಗಿ ಕರೆಯಕ್ ಬರುದಿಲ್ಲ ಅವ್ರು.
ಅಲ್ಲ, ಮನ್ಯಾಗ ನಿನ್ ಹೊಲ ಮನಿ ಇಟ್ಕೊಂಡ್ ಕೇಸ್ ಮತ್ತೆ ಬಂದ್ ಕೇಸ್ ತವ್ರ ಮನ್ಯಾಗ ಕೂತಿ ಅಂದ್ರ ಮತ್ತೆ ಎಂತಕ್ಕಿರ್ಬೇಕ್ ನೀ?
ನಂದು ದುನಿಯದ ಅದ, ಅದನ್ ತಗೊಂಡ್ ಏನ್ ಮಾಡಾಕಿ? ನನಗ್ ಬೇಕ್ ನೋಡಿ ಈಗ ಒಟ್ಟು ಒಯ್ಯಾಕಿ ನಾನು. ನಾಳೆಗೆ ಒಂದ್ ಪ್ಯಾಕೆಟ್ ಜೋಳ ಒಯ್ತೀನಿ, ಒಂದ್ ಪ್ಯಾಕೆಟ್ ಗೋಧಿ ಒಯ್ತೀನಿ, 50,000 ರೂಪಾಯಿ ಒಯ್ತೀನಿ. ಯಾಕಪ್ಪ?
ಹಾಕೊಂಡ್ ಹೋಗ್ಬಿಡಿ, ಅವು ಹಾಕ್ಬಿಟ್ಟೆ ಮುಗಿದೋಯ್ತು.
ಹಾ ಆಯ್ತು, ಮಾತ್ ಕೊಟ್ಟಿನ, ಮಾತ್ ಸುಳ್ಳು ಮಾತಾಡಂಗಿಲ್ಲ.
ಆಕಿ 3 ದಿನಕ್ಕೊಮ್ಮೆ ಬರ್ದ 3 ದಿನಕ್ಕೊಮ್ಮೆ ಕೊಟ್ಕೊತ ಹೋಗ್ ಮತ್ತೆ ನೀನು.
ನಾ ಇರ್ತೇನೆ, ಕೇಳಕ್ ಹಕ್ಕಿಲ್ಲ ನಿಮಗೆ.
ಹಾಕಿಲ್ಲ ಚಂತನ ಹೋಗ್ತಾನ ನನಗ ಮತ್ತ ಹಚ್ಚೇನು ಆಟ.
ನಾ ಕೊಡವನೇ. ಆಟ ಐತೆ ಕೊಡವ್ ನೋಡಿ ಏನ್ ಮಾಡ್ತೀರಿ?
ಏನ್ ಕೊಡ್ತಿ?
ಸುಮ್ ಕುಂದ್ರದಿಲ್ಲವ, ಮುದಕ್ ಹಗುರಿಲ್ಲವ.
ನಾಳಿಂದ ಒಪ್ಪತ್ ಊಟ ಹಾಕವಂಗ.
ಅಲ್ಲಪ್ಪ, ಕೀ ತದಾಳಿಕಿ ಮೊಮ್ಮಗಳೇ ತಾರ್ ಬರ್ತಾವ ನೋಡು.
ಆ ತಿಳುವಳಿಕೆ ಹಾರಾಡ್ತದ.
ಚಂತನ ಜೀವ ತಿಂತಾನವ ಚಂತನ.
ಏನು ಏನ್
ಏನೇನು
ಒಯ್ಲಿ ಬಿಡು.
ತಿತ್ತಾನ?
ಚಂತನ ಜೀವ ತಿಂತಾನ ಅತ್ತಿ.
ಹಾ, ಬಾಳ ಜೀವ ತಿತ್ತಿರ್ಬೇಕತ್ತೀನಿ ನಾನು.
ನೀ ಹೇಳಿ ಬಂದಾಗಿಟ್ಟು ಕಿವಿ ಊದಿ ಹೋಗ್ಬಿಡ್ತಿ ತಂದೆಗೆ ಹಚ್ತಾನ.
ನಾ ಏನ್ ಕಿವಿ ಹೋಗ್ತೀನಿ, ನನ್ಗೇನ್ ಬೇಕೋ ಅದನ್ನ ಬೇಡ್ತೀನಿ, ಹೊಕ್ಕಿನಿ. ಕಿವುದಾಕೆ ನಮ್ಮ ಅಪ್ಪನ ಸಣ್ಣವ ಏನ?
ಚಂತನ ಹೆಂಗ್ ಜೀವ ತಿಂತಾನ ಗೊತ್ತ? 3 ಹೊತ್ತು ನಮ್ಮ ಬಿಸಿ ಬಿಸಿ ಮಾಡಾಕ್ತ.
ಹಾ, ಬೇಕ್ ಮಾಡಕ್ಕ.
ಕೈಯಾಗ ಒಂದ್ ಜರ ಫೋನ್ ಹಿಡಿದ್ನಿ ಅಂದ್ರೆ ಬರೇ ಫೋನ ಹಿಡಿತಾ ಫೋನ ಹಿಡಿತಾ ಅಂತ.
ಹಾ, ಮತ್ತ ಯಾರು ಉಪಕಾರಕ್ಕೆ ಮಾಡಿ ಹಾಕ್ತಾಳೆ ಏನ ನಿಮ್ಮವ್ವ ನಮ್ಮ ಅಪ್ಪಗ?
ಮಾಡ ಮತ್ತ ಹೆಂಗದ ನೋಡದೆ.
ಹಾ, ಎಷ್ಟ್ ಬಾಳ ಮಾತಾಡ್ತಲ್ಲ ಯಾಕ?
ಹೇಳ ನಿಮ್ಮ ಅಪ್ಪಗೊಂದಿಟ್ಟು
ಕೊಟ್ನ ಕಿವಿ ಗಂಟಿಗೆ ನೋಡು, ಓಡ್ ಹಾಕಿನಿ ಮನ್ಯಾಕ ಬಂದಾಳ ಇಲ್ಲಿ.
ಇಟ್ ಗಟ್ಟ ತನ್ ತೋರ್ಸಾಕ ಬಂದಿದ್ ನೀನು.
ಹಾ ನೋಡು, ನಮ್ಮ ಮಾಡಿ ಮಾಡಿ ಹಾಕ್ತಾ ಅಂತ ಹೇಳ್ತಾ, ಮಾಡಾಕ್ಲಾರ್ದ ಏನ್ ಮಾಡ್ತಾ?
ಹಾ, ನಾ ಇಲ್ಲ ದಿನ ತಗೊಂಡ್ರೆ ನೀನೇ ಮಾಡಕ್ ಬರ್ತೀನಿ.
ನಾ ಚಿತ್ತಾರ ಸಗಣಿ ಕುತ್ಕೊಂಡು ನಮ್ಮ ಅಪ್ಪ ಮಾಡಿ ಇಟ್ಟಿದ್ದು ಮಾಡಾಕ್ಲಾರ್ದ ಏನ್ ಮಾಡ್ತಾಳ ನಿಮ್ಮವ್ವ?
ನೀನೇ ಜಕ್ಕೊಂಡೋಗಿ
ಹಾ, ಜಕ್ಕೊಂಡ್ ಹೋಗಿ ಇದು ನೋಡು, ಪಡ್ಸಂತ ಹೆಂಗ್ ಮಾತಾಡ್ತಾವ
ಏ ಒಯ್ಲಿ ಬಿಡು ಬೇ, ನೀ ಹೋಗ್ತಿಯಲ್ಲ ಒಯ್ಯಿ.
ನೋಡು. ನಮ್ ತಮ್ಮ ಸರಿ ಒಯ್ ಅಂತ ನಿಮ್ದೇನಲ್ಲೇ ದುಗ್ಗಣ್ಗಳು ಅಲ್ಲ ದುಗ್ಗಣ್ಗಳು.
ಅವು ಯಾಕೆ ಒದರ್ತಾವ ಅವು? ಅವ ಅಪ್ಪ ಹೇಳ್ತಾನ ಆಟ ಕೇಳು.
ಏನೋ ಮಾಡಿ ಇಟ್ಟಿದ್ದೆ ಅವ್ರಿಗೆ, ಅದಕ್ಕೆ ನಮ್ಮನಾಗ ಎಬ್ಸಿದ್ ನೀನು.
ಹೋಗು, ನಮ್ ತಮ್ಮ ಒಯ್ ಅಂತಾನ, ನಮ್ಮ ಅಪ್ಪ ಒಯ್ ಅಂತಾನ, ಎಲ್ಲಾರು ಒಯ್ ಅಂತಾರ. ನಿಮ್ದೇನು ನಿಮ್ದೇ ಕೇಳ್ತಾರ, ಹೋಗು ದುಗ್ಗಣ್ಗಳು ಒಯ್ದ ಕಡೆ.
ಎಲ್ಲ ಒಯ್ದು ನಾಳೆ ಅವ್ರಿಬ್ರು ಹೊತ್ಕೊಂಡ್ ಹೋಗ್ಬಿಡು.
ಅವ್ರನ್ನೇ ಕುತ್ಕೊಂಡ್ ಅಲ್ಲಿ.
ನಾನ್ ನೋಡ್ಕೊಂಡ್ ಕುಂದ್ರ ಅಲ್ಲೇ.
ಹಾ, ಕೊಡ ಹೊಟ್ಟೆ ಆಸ್ತಿ ಹಚ್ಚ್ರ, ನಾನು ನೋಡ್ತೀನಿ ಅಪ್ಪನ.
ಆಕೆ ಹೆಂಗ್ ನೋಡ್ತಾಳ? ಅಪ್ಪನ ದಾರಿ ಬಿಟ್ಟು ಕೈ ಹಾಕೊಂಡಿ ಅಂದ್ರೆ ನೋಡು.
ಆಸ್ತಿ ಎಲ್ಲ ಈ ಮನಿ ಗಿನಿ ಎಲ್ಲ ಆಸ್ತಿ ಗೀಸ್ತಿ ನಮ್ದು ಹೊತ್ಕೊಂಡ್ ಬಿಡು.
ಹಾ ಹಾ, ನಿಮ್ಮನೆ ಕುತ್ಕೊಂಡ್ ಅಲ್ಲಿ ನೋಡಪ್ಪ ಹೆಂಗ್ ಮಾತಾಡ್ತಾರ ಹೇಳೋರ್ಗ್
ಅವ್ನ್ ಸಿಟ್ಟು
ಅವಕ್ಕ ಬುದ್ಧಿ ಇಲ್ಲ, ಅವ ಬುದ್ಧಿ ಇಲ್ಲ ಮಾತಾಡ್ತಾವ.
ಬೇಸಗ. ನೋಡತ್ತಮ್ಮ ಹೆಂಗ್ ಮಾತಾಡ್ತಾರ ಇವ್ರು.
ಈಗ ಜ್ವಾಳ ಇಲ್ಲ ಅಂತಂದ್ರ ಮತ್ತ ನೀವು ಒಯ್ಬೇಕು, ಒಬ್ರಕೊಬ್ರು ಸಹಾಯ ಆಗ್ಬೇಕು.
ಹಾ, ಇಲ್ಲತ್ತ
ಅವಕ್ಕೇನ್ ಗೊತ್ತದ, ಒದರ್ತಾವು.
ನಮ್ಮ ಆಗ್ಯಾವಪ್ಪ. ನಾಳೆ ರಾಸಾಗಿಂದ ಮತ್ ಹಸ್ತಿ ತಂದು ನಾವು.
ಆಪ್ ಹೇಳೇನಲ್ಲ ಒಂದ್ ಮಾತಿಗೆ ಒಯ್ರಿ, ಯಾಕೆ ತಲೆ ಕೆಡಿಸ್ಕೊತೀರಿ?
ಬೇಸ್ ನಿಮ್ ಚಾರ್ಜ್ ಹಾಕ್ತಾಳ, ಬೇಸ್ ಹಾಕತ್ತವ.
ಹೋಗು, ಇವು ನಾಯಿಗಳು, ಇವ್ರ ನಾಯಿಗಳು ಮಾತ್ ಕೇಳ್ತೇನೆ ನಾನು. ಹೋರಿ ದುಗ್ಗಣಗಳ ಒಯ್ದ ಕಡಿ ಹೋರೆ ಕಡೆ.
ಬಾಯವ್ವ, ಅವ್ರ ಏನೇ ಕೊಡಕ್ ಬಾ, ಅವು ತಂದಿ ಮಗಳು ಆಕೆವು.
ಹೋರ ಕಡೆ ಬೆರ್ಸ್ಕೊಂತಿತ್ತ ನಮ್ರ ಕಡೆ ಕೊಟ್ಕೊಂಡ್ರಿ ಕರ್ಕೊಂಡ್ ಹೋಗೋದು ಜಾಸ್ತಿ ಐತಿ ಅದಕ್ಕೆ.
ಬಾಯವ್ವ ಬಾ,
ಆ ಬೊಗಳ ನಾಯಿ ಬೊಗಳ್ತಾ ಹೋಗ, ಹಂಗ ಬೊಗಳ್ರಿ.
ಆಗ್ಯಾವ ಬಾ, ನಾವ್ ಹೋಗೋಣ ಬಾ.
ಹಾ ಹೋರಿ.
ಚಟನ ಆಕೈತಿ.
ಹಾ, ನಿಮ್ ಚಟ ಹಂಗದ, ನನ್ಗ ಮಾತ್ ಹೇಳ್ತಾರ ಇವ್ರು ದುಗ್ಗಣಿ ಹೆಂಗಸರು.